ವೀಕ್ಷಕರೇ ನಮಸ್ತೆ. anupama parameswaran ಅಂದ ತಕ್ಷಣ ನಮಗೆ ನೆನಪಾಗೋದು ಹೋಮ್ಲಿ ಗರ್ಲ್ ಪಾತ್ರಗಳು. ಆದರೆ ಈ ಬಾರಿ ಅವರು ಡಿ ಜೆ ಟಿಲ್ಲು ಸ್ಕ್ವೇರ್ ಸಿನಿಮಾದಲ್ಲಿ ರೊಮ್ಯಾಂಟಿಕ್ ಆಗಿ ಸಖತ್ ಬೋಲ್ಡ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಇದಕ್ಕೆ ಕಾರಣವನ್ನು ಕೇಳಿದ್ದಕ್ಕೆ ಸಖತ್ತಾಗಿ ಆನ್ಸರ್ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಯಥ ಫುಲ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ. ಎಸ್ ವೀಕ್ಷಕರೇ, anupama parameswaran ಹೋಮ್ಲಿ ಪಾತ್ರಗಳಿಗೆ ಹೆಸರುವಾಸಿ ಆದವರು. ಗ್ಲಾಮರ್ ಜೊತೆಗೆ ರೊಮ್ಯಾಂಟಿಕ್ ದೃಶ್ಯಗಳಿಂದ ದೂರ ಉಳಿತಾ ಇದ್ದಂಥ ಈ ಚೆಲುವೆ ಈಗ ಟ್ರ್ಯಾಕ್ ಬದಲಾಯಿಸ್ಬಿಟ್ಟಿದ್ದಾರೆ. ಯುವ ನಟನ ಜೊತೆ ರೊಮ್ಯಾಂಟಿಕ್ ಸಿನಿಮಾ ಮಾಡಿದ್ದಾರೆ. ಬೋಲ್ಡ್ ಸಿನಿಮಾ ಝಲಕ್ ನೋಡಿ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಶಾಕ್ ಆಗಿದ್ದಾರೆ. ಇದೇನಾ anupama ಅಂತ ಬಾಯ್ ಮೇಲೆ ಬೆರಳಿಟ್ಕೊಂಡಿದ್ದಾರೆ. ರೌಡಿ ಬಾಯ್ಸ್ ಸಿನಿಮಾದಲ್ಲಿ ಲಿಪ್ ಲಾಕ್ ಮೂಲಕ ಶಾಕ್ ನೀಡಿದ್ದ anupama ಇದೀಗ ಡಿಜೆ ಟಿಲ್ಲು ಸ್ಕ್ವೇರ್ ಸಿನಿಮಾದಲ್ಲಿ ಬೋಲ್ಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. siddujonnalagadda ನಾಯಕನಾಗಿ ಮಾಡಿರುವ ಈ ಸಿನಿಮಾದಲ್ಲಿ anupama ಪಾತ್ರ ನೋಡಿ ಯುವಕರು ಹುಚ್ಚೆದ್ದು ಕುಣಿತಾ ಇದ್ದಾರೆ. ಇನ್ನು ಡಿಜೆ ಟಿಲ್ಲು ಸ್ಕ್ವೇರ್ ಚಿತ್ರದ ಎಲ್ಲ ಅಪ್ಡೇಟ್ಗಳಲ್ಲೂ ಕೂಡ anupama parameswaran ಹಿಂದೆಂದೂ ಕಾಣದಷ್ಟು ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಹಾಗೇನೆ ಎಲ್ಲರ ಗಮನ ಸೆಳೆದಿದೆ ಇವರ ಈ ಕ್ಯಾರೆಕ್ಟರ್. ಆದರೆ ಟೀಸರ್ನಲ್ಲಿ ರೊಮ್ಯಾನ್ಸ್ ಮಾಡುವ ಮೂಲಕ ಹೆಚ್ಚು ಎಕ್ಸೈಟ್ ಆಗಿದ್ದಾರೆ. ಲಿಪ್ ಲಾಕ್ ಮತ್ತು ಸ್ಕಿನ್ ಶೋ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದಾರೆ anupama. ಇತ್ತೀಚೆಗಷ್ಟೇ ಈ ಚಿತ್ರದ ಮತ್ತೊಂದು ಹಾಡು ಕೂಡ ರಿಲೀಸ್ ಆಗಿತ್ತು. ಸಮಾರಂಭದಲ್ಲಿ anupama ತಮ್ಮ ರೊಮ್ಯಾಂಟಿಕ್ ಪಾತ್ರದ ಬಗ್ಗೆ ಆಸಕ್ತಿದಾಯಕ ಕಾಮೆಂಟ್ಗಳನ್ನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಬೋಲ್ಡ್ ಪಾತ್ರದ ಬಗ್ಗೆ ನಟಿ ಮಾತಾಡಿದ್ದಾರೆ. ನೀವು ಬಿರಿಯಾನಿನ ಇಷ್ಟಪಡ್ತೀರಾ? ಹಾಗಾದ್ರೆ ನಾವು ಪ್ರತಿದಿನ ಬಿರಿಯಾನಿ ತಿನ್ನೋದಕ್ಕೆ ಸಾಧ್ಯವಿಲ್ಲ ಅಲ್ವೇ? ಹಾಗೆ ನನಗೂ ರೊಟೀನ್ ಪಾತ್ರಗಳನ್ನ ಮಾಡೋದಕ್ಕೆ ಬೇಸರ ಆಯಿತು, ಅದಕ್ಕಾಗಿಯೇ ಈ ಪ್ರಯತ್ನ ಮಾಡಿದ್ದೀನಿ ಅಂತ anupama ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಎಲ್ಲ ರೀತಿಯ ಪಾತ್ರಗಳನ್ನ ಮಾಡೋದಕ್ಕೆ ಇಷ್ಟಪಡ್ತೇನೆ. ನಿರ್ದೇಶಕರು ನೀಡಿದ ಪಾತ್ರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ನನ್ನ ಕರ್ತವ್ಯವನ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಟಿಲ್ಲು ಸ್ಕ್ವೇರ್ ಸಿನಿಮಾದ ಲಿಲ್ಲಿ ಪಾತ್ರ ನನ್ನ ಸಿನಿ ಕೆರಿಯರ್ನಲ್ಲಿ ಅತ್ಯುತ್ತಮ ಪಾತ್ರ ಆಗಲಿದೆ ಅಂತ anupama ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ ಸ್ವಾಮಿ, ನಟಿಯಾಗಿ ನನಗೆ ಮಿತಿಗಳಿವೆ ಅಂತ anupama parameswaran ಹೇಳಿದ್ದಾರೆ. ಈ ಚಿತ್ರದಲ್ಲಿ ಜವಾಬ್ದಾರಿಗೆ ತಕ್ಕಂತೆ ನಟಿಸಿದ್ದೇನೆ ಅಂತ anupama ಕ್ಯೂಟ್ ಕ್ಯೂಟ್ ಆಗಿ ಹೇಳಿದ್ದಾರೆ. anupama ವಿಡಿಯೋಗೆ ಲೈಕ್ಸ್ ಹಾಗೂ ಕಮೆಂಟ್ಗಳ ಮೂಲಕ ಸುರಿಮಳೆಯೇ ಸಿಗ್ತಾ ಇದೆ.
Youthful romantic comedy entertainer ಆಗಿರುವ ಡಿಜೆ ಟಿಲ್ಲು ಸ್ಕ್ವೇರ್ ಮಾರ್ಚ್ ಇಪ್ಪತ್ತೊಂದರಂದು ಗ್ರ್ಯಾಂಡ್ ರಿಲೀಸ್ ಆಗ್ತಾ ಇದೆ. anupama ಸಿನಿಮಾ ಪ್ರಮೋಷನ್ ಕೂಡ ಮಾಡ್ತಾ ಇದ್ದಾರೆ. ಲುಕ್, ಗ್ಲಾಮರ್ ಡೋಸ್ನೊಂದಿಗೆ anupama ಎಲ್ಲರ ಗಮನ ಸೆಳೆದಿದ್ದಾರೆ. anupama ಅವರ ಈ ರೀತಿಯ ಪಾತ್ರದ ಬಗ್ಗೆ ನೀವೇನ್ ಹೇಳ್ತೀರಾ? ಕಮೆಂಟ್ ಮೂಲಕ ತಿಳಿಸಿ. Thank you.